ನಮಸ್ಕಾರ, ಆರೋಗ್ಯ ದರ್ಪಣಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಇವತ್ತು ಕೊಲೆಸ್ಟ್ರಾಲ್ ಇಲ್ಲ ಅನ್ನೋ ವ್ಯಕ್ತಿಗಳೇ ಕಡಿಮೆ ಅನ್ಬೋದು. ಪ್ರತಿಯೊಂದು ಮನೆಯಲ್ಲೂ ಒಬ್ಬರಾದ್ರೂ ಕೊಲೆಸ್ಟ್ರಾಲ್ ಪೇಷಂಟ್ ಇರ್ತಾರೆ. 60 ವರ್ಷ ಆದಮೇಲೆ ಹೆಚ್ಚಿನವರಿಗೆ ಕೊಲೆಸ್ಟ್ರಾಲ್ ಬರುತ್ತೆ. 60 ವರ್ಷ ಯಾಕೆ, ಇವತ್ತು 40 ವರ್ಷದ ಅಷ್ಟೊತ್ತಿಗೆ ಕೊಲೆಸ್ಟ್ರಾಲ್ ಪ್ರಾರಂಭ ಆಗುತ್ತೆ. ಕಾರಣ ಏನು? ಕಾರಣ ಅಂದರೆ ಮುಖ್ಯವಾಗಿ ನಾವು ಉಪಯೋಗಿಸುವ ರಿಫೈನ್ಡ್ ಆಯಿಲ್. ಹೇಗೆ ಅಂದರೆ ಎಣ್ಣೆಯನ್ನು ಜೀರ್ಣ ಮಾಡ್ತಕ್ಕಂಥದ್ದು ನಮ್ಮ ಲಿವರ್. ಈ ರಿಫೈನ್ಡ್ ಆಯಿಲ್ನಲ್ಲಿ ಕೊಬ್ಬನ್ನು ತೆಗೆದು ನಮಗೆ ಕೊಟ್ಟಿರ್ತಾರೆ. ಅದರಲ್ಲಿರ್ತಕ್ಕಂಥ ಒಳ್ಳೆಯ ಕೊಬ್ಬನ್ಗಳನ್ನೆಲ್ಲ ತೆಗೆದು ನಮಗೆ ಕೊಟ್ಟಿರ್ತಾರೆ. ಆ ಎಣ್ಣೆಯನ್ನು ಜೀರ್ಣ ಮಾಡಲಿಕ್ಕೆ ನಮ್ಮ ದೇಹ ಏನು ಮಾಡುತ್ತೆ, ನಮ್ಮ ದೇಹದಲ್ಲಿರೋ ಒಳ್ಳೆ ಕೊಬ್ಬನ್ನು ಉಪಯೋಗಿಸ್ಕೊಳ್ಳುತ್ತೆ. ಹಾಗೆ ಒಳ್ಳೆ ಕೊಬ್ಬನ್ನು ಉಪಯೋಗಿಸ್ಕೊಂಡಾಗ ನಮ್ಮಲ್ಲಿ ಕೆಟ್ಟ ಕೊಬ್ಬು ಜಾಸ್ತಿ ಆಗುತ್ತೆ, ಅಂದರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಲಿವರ್ ಕೋಲ್ಡ್ ಆದಾಗ ಕೊಲೆಸ್ಟ್ರಾಲ್ ಆಗುತ್ತೆ, ಸ್ಪ್ಲೀನ್ ಕೋಲ್ಡ್ ಆದಾಗ ಡಯಾಬಿಟಿಸ್ ಆಗುತ್ತೆ. ಇದು ಆಗ್ಲಿಕ್ಕೆ ಕಾರಣ ಮುಖ್ಯವಾಗಿ ರಿಫೈನ್ಡ್ ಆಯಿಲ್. ರಿಫೈನ್ಡ್ ಆಯಿಲ್ ಬದಲು ನಾವು ಗಾಣದ ಎಣ್ಣೆಯನ್ನು ಉಪಯೋಗಿಸ್ಬೇಕು. ಯಾವ್ಯಾವ ಪ್ರದೇಶಗಳಲ್ಲಿ ಆಯಾ ವಾತಾವರಣದಲ್ಲಿ ಬೆಳೆದಿರ್ತಕ್ಕಂಥ ಎಣ್ಣೆಗಳನ್ನು ಉಪಯೋಗಿಸ್ಬೇಕು. ಬಂಗಾಳ, ಬಿಹಾರ ಕಡೆಗೆಲ್ಲ ಹೋದರೆ ಸಾಸಿವೆ ಎಣ್ಣೆ ಉಪಯೋಗಿಸ್ತಾರೆ. ಉತ್ತರ ಕರ್ನಾಟಕ ಕಡೆಗೆ ಹೋದರೆ ಶೇಂಗಾ ಎಣ್ಣೆ ಉಪಯೋಗಿಸ್ತಾರೆ. ಇನ್ನೂ ಕೆಲವು ಕಡೆ ಎಳ್ಳೆಣ್ಣೆ ಉಪಯೋಗಿಸ್ತಾರೆ. ನಮ್ಮ ಮಲೆನಾಡು ಕಡೆ ಮತ್ತು ದಕ್ಷಿಣ ಕನ್ನಡ ಕಡೆಗೆ ಹೋದರೆ, ಕೇರಳ ಸೈಡೆಲ್ಲ ಹೋದರೆ ಕೊಬ್ಬರಿ ಎಣ್ಣೆಯನ್ನು ಉಪಯೋಗಿಸ್ತಾರೆ. ಹೀಗೆ ಆಯಾ ಪ್ರದೇಶಕ್ಕೆ ತಕ್ಕಂತೆ, ಯಾಕೆಂದ್ರೆ ಅಲ್ಲಿಯ ಹವಾಮಾನಕ್ಕೆ ಆ ಎಣ್ಣೆ ಚೆನ್ನಾಗಿ ಜೀರ್ಣ ಆಗುತ್ತೆ. ಅದು ನಮ್ಮ ಹಿಂದಿನವರು ಕಂಡಿಟ್ಕೊಂಡಿರೋದು ಅನುಭವದಿಂದ. ಕೊಲೆಸ್ಟ್ರಾಲ್ ಬಂದ ತಕ್ಷಣ ಕೊಬ್ಬರಿ ಎಣ್ಣೆ ಉಪಯೋಗಿಸ್ಲೇಬಾರ್ದು, ತುಪ್ಪ ತಿನ್ನಲೇಬಾರ್ದು, ಈ ತರ ಹೇಳ್ತಾರೆ. ಅದು ತಪ್ಪು. ತುಪ್ಪ ಅತ್ಯುತ್ಕೃಷ್ಟವಾದಂಥ ಆಹಾರ. ಬೇರೆ ಎಲ್ಲ ಆಹಾರಗಳು ನಮ್ಮ ದೇಹಕ್ಕೆ ಹೋದಾಗ ಅದು ಜೀರ್ಣವಾಗಿ ರಸ, ರಕ್ತ, ಮಾಂಸ, ಮಜ್ಜೆ, ಮೇಧಸ್ಸು, ಆ ಮೇಧಸ್ಸು ಆಗಿ ಆಮೇಲೆ ಅದು ಶುಕ್ರಧಾತುವಾಗಿ ಪರಿವರ್ತನೆ ಆಗುತ್ತೆ. ಆದರೆ ತುಪ್ಪ ಡೈರೆಕ್ಟಾಗಿ ಮೇಧಸ್ಸಾಗಿ ಪರಿವರ್ತನೆ ಆಗುತ್ತೆ. ತುಪ್ಪ ತುಂಬಾ ಉತ್ತಮವಾದ ಆಹಾರ.
ಮತ್ತು ಇವತ್ತಿನ ಹಾಲು, ಪ್ಯಾಕೆಟ್ ಹಾಲುಗಳಲ್ಲಿ ಕೊಬ್ಬನ್ನು ತೆಗೆದು ನಮಗೆ ಕೊಟ್ಟಿರ್ತಾರೆ. ಆ ಕೊಬ್ಬನ್ನು ತೆಗೆದು ಕೊಟ್ಟ ಹಾಲು ಆ ಹಾಲಿನ ವಿರುದ್ಧ ಗುಣವನ್ನು ಹೊಂದಿರುತ್ತೆ. ನಮಗೆ ಅನಿವಾರ್ಯ, ಬೇರೆ ಏನೂ ದಾರಿ ಇಲ್ಲ ಅಂತ ಹೇಳ್ತಾರೆ. ಆದರೆ ನಿಮ್ಮ ಮನೆ ಸುತ್ತಮುತ್ತ ಎಲ್ಲಾದರೂ ದೇಸಿ ಹಸುವಿನ ಹಾಲು ಸಿಕ್ಕಿದ್ರೆ ನೀವು ಅದನ್ನು ತಗೊಂಡು ಉಪಯೋಗಿಸಿ. ಅಕಸ್ಮಾತ್ ದೇಸಿ ಹಸುವಿನ ಹಾಲು ಸಿಕ್ಕಲಿಲ್ಲ, ಈ ನಾಟಿ ಹಸುವಿನ ಹಾಲಾದರೂ ಜರ್ಸಿ ಹಸುವಿನ ಹಾಲಾದರೂ ಆಯಿತು, ಅವತ್ತಿಗೆ ಕರೆದ ಹಾಲನ್ನು, ಆ ಹೊತ್ತಿಗೆ ಕರೆದ ಹಾಲನ್ನು ಅವಾಗಲೇ ಉಪಯೋಗಿಸಿದಾಗ, ಅವರ ಕರೆದ ಹಾಲನ್ನು ಹಾಗೆ ತಂದು ಕೊಡ್ತಾರಲ್ವ, ಅದನ್ನು ಉಪಯೋಗಿಸಿದಾಗ ಅದರಲ್ಲಿ ಕೊಬ್ಬಿನಂಶ ಚೆನ್ನಾಗಿರುತ್ತೆ. ಅಟ್ಲೀಸ್ಟ್ ಕುರುಡುಗಣ್ಣಿಗಿಂತ ಮೆಳ್ಗಣ್ಣ ಒಳ್ಳೆವ ಹೇಳೋ ರೀತಿಯಾಗಿ ಏನೂ ಅದರಲ್ಲಿ ಕೊಬ್ಬಿನ ಅಂಶ ಇಲ್ಲದೆ ಇರ್ತಕ್ಕಂಥ, ಕೊಬ್ಬಿನ ಅಂಶ ತೆಗೆದುಕೊಟ್ಟಿರ್ತಕ್ಕಂಥ ಹಾಲಿನಕ್ಕಿಂತ ಅದು ಒಳ್ಳೆ. ನೀವು ಸುತ್ತಮುತ್ತ ಎಲ್ಲಾದ್ರೂ ಹುಡುಕಿ ಸಿಗುತ್ತೆ. ಕೆಲವು ಮೊಟ್ಟೆ ತಿನ್ನೋರು ಆ ಬಿಳಿ ಭಾಗ ಮಾತ್ರ ತಿಂತಾರೆ, ಎಲ್ಲೋ ಭಾಗವನ್ನು ತಿನ್ನೋದಿಲ್ಲ. ಈ ಥರ ಈ ಮೊಟ್ಟೆ ತಿನ್ನೋರಿಗೂ ಅಷ್ಟೇ, ಈಗ ನಾಟಿ ಕೋಳಿ ಮೊಟ್ಟೆಗಳೇ ಸಿಗುತ್ತೆ, ಅದನ್ನು ತಿನ್ಬಹುದು. ಮತ್ತೆ ನಾಟಿ ತಳಿಯ ಆಹಾರಗಳನ್ನು ತಿನ್ಬೇಕು. ಸಾವಯವ ಅಕ್ಕಿ, ಗೋಧಿ ಎಲ್ಲದೂ ಈಗ ಸಾವಯವ ಫುಡ್ಗಳು ಸಿಗುತ್ತೆ, ಆರ್ಗ್ಯಾನಿಕ್ ಫುಡ್ಗಳು ಸಿಗುತ್ತೆ. ನೀವು ಸ್ವಲ್ಪ ಹುಡುಕ್ಬೇಕಷ್ಟೇ. ಈ ಬೆಂಗಳೂರಿನಲ್ಲಿ ತುಂಬ ಅಂಗಡಿಗಳಿವೆ, ಸಾವಯವ ಅಕ್ಕಿ ಸಿಗುತ್ತೆ, ಗೋಧಿ ಸಿಗುತ್ತೆ, ರಾಗಿ ಸಿಗುತ್ತೆ, ಹಿಟ್ಟು ಎಲ್ಲದೂ ಸಿಗುತ್ತೆ. ಕೆಲವರು ಈ ಗಾಣದ ಎಣ್ಣೆ ಸ್ವಲ್ಪ ಸ್ಮೆಲ್ ಆಗಿರುತ್ತೆ ಅಂತ ಹೇಳ್ತಾರೆ. ನೀವು ಉಪಯೋಗಿಸ್ತಾ ಹೋದಾಗೆ ನಿಮ್ಗೆ ಅದು ಅಭ್ಯಾಸ ಆಗ್ತಾ ಹೋಗುತ್ತೆ. ರಿಫೈನ್ಡ್ ಹಾಲನ್ನು ಜಾಸ್ತಿ ಉಪಯೋಗಿಸ್ಬೇಕಾಗುತ್ತೆ, ನಾವು ಜಾಸ್ತಿ ಹಾಕ್ತೀವಿ, ಆದರೆ ಈ ಗಾಣದ ಎಣ್ಣೆಯನ್ನು ಸ್ವಲ್ಪ ಹಾಕಿದ್ರೆ ಸಾಕು. ಅದು ತುಂಬ ಎಣ್ಣೆಯ ಅಂಶ ಇರುತ್ತೆ ಅದರಲ್ಲಿ. ನೀವೇ ಯೋಚನೆ ಮಾಡಿ, 150 ಕೆಜಿಗೆ 1 ಕೆಜಿಗೆ ಕಡಲೆಕಾಯಿ ಬೀಜ ಸಿಗುತ್ತೆ. ಅದರಲ್ಲಿ ಎಣ್ಣೆ ಮಾಡಿದ್ರೆ ಒಂದು 200 ಗ್ರಾಮ್ ಎಣ್ಣೆ ಬರುತ್ತೆ ಅಂತ ಅನ್ಕೊಳ್ಳಿ. ಆದರೆ ನಮ್ಗೆ ರಿಫೈನ್ಡ್ ಆಯಿಲ್ 150 ರೂಪಾಯಿಗೆ ಸಿಗುತ್ತೆ. ಹೇಗೆ? ಆ ಪ್ಯೂರ್ ಆಗಿರ್ತಕ್ಕಂಥ ಎಣ್ಣೆಗೆ ಬೇರೆ ಏನನ್ನೋ ಮಿಕ್ಸ್ ಮಾಡಿ ಕೊಡ್ತಾರೆ. ಅದರಿಂದಾಗಿ ನಮ್ಮ ಲಿವರ್ ನಿಧಾನಕ್ಕೆ ಹಾಳಾಗ್ತಾ ಬರುತ್ತೆ. ಇದನ್ನ ಗಮನದಲ್ಲಿಟ್ಕೊಳ್ಳಿ. ನಾವು ಯಾವುದೋ ಒಂದು ಪಾಯಿಂಟನ್ನು ಹೇಳ್ಬೋದು, ಯಾವುದೋ ಒಂದು ಕಲರನ್ನು ಹೇಳ್ಬೋದು, ಅದರಿಂದ ಒಂದು 50% ವಾಸಿ ಆಗತ್ತೆ ಅಂತ ಅನ್ಕೊಳ್ಳಿ. ಆಹಾರವನ್ನ ಬದಲಾವಣೆ ಮಾಡ್ಕೊಳ್ಳಿ, ಆವಾಗ ನಿಮ್ಗೆ 100% ರಿಸಲ್ಟ್ ಸಿಗುತ್ತೆ. ನಾನು ಹಿಂದೆ ಒಂದ್ಸಲ ಹೇಳಿದ್ದೆ, ನಾವು ಹಿಂದೆ ಡಾಕ್ಟರ್ ಹತ್ರ ಹೋದಾಗ ಏನೇ ಕಾಯಿಲೆ ಆಗಲಿ ಡಾಕ್ಟರ್ ಹತ್ರ ಕೇಳ್ತಿದ್ವಿ ಏನು ಪಥ್ಯ ಮಾಡಬೇಕು ಅಂತ. ಆದರೆ ಇವತ್ತು ಆ ಪಥ್ಯ ಮಾಡಬೇಕು ಹೇಳ್ತಕ್ಕಂಥ ಕಾನ್ಸೆಪ್ಟೇ ಹೊರಟೋಗಿದೆ.
ನಾವೇನು ಔಷಧಿ ತಗೊಳ್ತೀವಿ ಅಥವಾ ಏನು ಚಿಕಿತ್ಸೆ ಮಾಡ್ಕೊಳ್ತೀವಿ, ಅದರ ಜೊತೆಗೆ ನಮ್ಮ ಆಹಾರವೂ ಕೂಡ ಚೆನ್ನಾಗಿರ್ಬೇಕು. ಆಹಾರದಲ್ಲಿ ಬದಲಾವಣೆಯನ್ನು ಮಾಡಿಕೊಂಡಾಗ ಯಾವುದೇ ಚಿಕಿತ್ಸೆ ಇಲ್ಲದೆ ನಮ್ಮಲ್ಲಿರ್ತಕ್ಕಂಥ ಎಷ್ಟೋ ಕಾಯಿಲೆಗಳು ವಾಸಿ ಆಗ್ಬಿಡುತ್ತೆ. ನಾವು ಆಹಾರವನ್ನ, ಒಳ್ಳೆಯ ಆಹಾರವನ್ನ ಸೇವನೆ ಮಾಡ್ತಕ್ಕಂಥದ್ದನ್ನು ಅಭ್ಯಾಸ ಮಾಡ್ಕೊಳ್ಳೋಣ. ಆಯಿತು, ಈಗ ಕೊಲೆಸ್ಟ್ರಾಲ್ ಬಂದಿದೆ, ಇದಕ್ಕೊಂದು ಪರಿಹಾರ ಮಾಡ್ಕೋಬೇಕಲ್ಲ ಏನಾದರೂ. ಅದಕ್ಕೆ ಏನು ಮಾಡಬೇಕು ಅಂತಂದರೆ, ಕೊಲೆಸ್ಟ್ರಾಲ್ ಇರೋರು ಈ ಲಿವರ್ 3 ಪಾಯಿಂಟನ್ನು ಕಾಲಿನಲ್ಲಿ ಬರುತ್ತೆ, ಹೆಬ್ಬೆರಳು ಮತ್ತು ಪಕ್ಕದ ಬೆರಳು ಮಧ್ಯೆ ಮೇಲ್ಗಡೆ ನೋಡಿ ರೆಡ್ ಪಾಯಿಂಟ್ ಇದೆ. ಈ ರೆಡ್ ಇದರಲ್ಲಿ ನಿಮಗೆ ಕಾಣಿಸುತ್ತೆ, ಲಿವರ್ 3 ಅಂತ ಬರುತ್ತೆ. ಈ ಲಿವರ್ 3 ಪಾಯಿಂಟನ್ನು ವಾರಕ್ಕೊಮ್ಮೆ ಪ್ರೆಸ್ ಮಾಡಿ. ಇದು ಲಿವರನ್ನು ಹೀಟ್ ಮಾಡುತ್ತೆ. ವಾರಕ್ಕೊಂದ್ಸಲ ಪ್ರೆಸ್ ಮಾಡಿದ್ರೆ ಸಾಕು. ಇದು ತುಂಬ ಹೀಟನ್ನು ಉತ್ಪತ್ತಿ ಮಾಡ್ತಕ್ಕಂಥದ್ದು. ಹಾಗಾಗಿ ವಾರಕ್ಕೊಂದ್ಸಲ ಅಥವಾ 2 ವಾರಕ್ಕೊಂದ್ಸಲ ಪ್ರೆಸ್ ಮಾಡಿ. ಇದು ಪ್ರೆಸ್ ಮಾಡಿದರೆ ಕೊಲೆಸ್ಟ್ರಾಲ್ ಬರಲ್ಲ. ಕೊಲೆಸ್ಟ್ರಾಲಿನ ನಂತರದ್ದು ಹಾರ್ಟ್ ಬ್ಲ್ಯಾಕೇಜ್, ಕೊಲೆಸ್ಟ್ರಾಲಿನ ಮುಂದಿನ stage heart blockage. Heart blockage ಆಗಲ್ಲ, ಕೊಲೆಸ್ಟ್ರಾಲು ಹೋಗುತ್ತೆ. ಅದ್ರ ಜೊತೆಗೆ ಕಲ್ಲರ್ ಏನು ಹಾಕ್ಬೋದು ಅಂತಂದ್ರೆ ನೋಡಿ, ಎಡಗೈ ತೋರು ಬೆರಳು ಎರಡನೇ ಗೆರೆಗೆ ಈ ಥರ ನೀವು ಸ್ಕೈ ಬ್ಲೂ ಕಲರನ್ನು ಹಾಕಿ. ಕಾಲಲ್ಲಿ ಪ್ರೆಸ್ ಮಾಡಿ ವಾರಕ್ಕೊಂದ್ಸಲ ಅಷ್ಟೇ. ಇದನ್ನ ಡೈಲಿ ಹಾಕ್ಕೊಳ್ಳಿ, ಒಂದು 15 ದಿವಸ ಹಾಕಿ ಮತ್ತೆ ಟೆಸ್ಟ್ ಮಾಡ್ಕೊಳ್ಳಿ, ನಿಮ್ಮ ಕೊಲೆಸ್ಟ್ರಾಲ್ ಮಟ್ಟ ಕಡಿಮೆ ಆಗಿರುತ್ತೆ. ಈ 300-400 ಮೇಲಿತ್ತು ಕೊಲೆಸ್ಟ್ರಾಲ್, ಆಗೇನು ಮಾಡಬೇಕು ಅಂತಂದ್ರೆ ಅದರ ಜೊತೆಗೆ ಈ ಆರೆಂಜ್ ಕಲರನ್ನು ಇದ್ರ ಮೇಲ್ಗಡೆ ಹಾಕಬೇಕು. ಈ ರೀತಿ ಸ್ಕೈ ಬ್ಲೂ ಹಾಕಿರ್ತೀರಲ್ಲ, ಅದರ ಮೇಲ್ಗಡೆಗೆ ಆರೆಂಜ್ ಕಲರ್ನ ಹಾಕಬೇಕು. 300-400 ಮೇಲೆ ಕೊಲೆಸ್ಟ್ರಾಲ್ ಇರ್ತಕ್ಕಂಥವ್ರು ಕೂಡ ಇದನ್ನ ಮಾಡಿದಾಗ ಕೊಲೆಸ್ಟ್ರಾಲ್ ಕಡಿಮೆ ಆಗ್ತಾ ಬರುತ್ತೆ. ಯಾವಾಗಲೂ ಈ ಚಿಕಿತ್ಸೆಗಳನ್ನು ಮಾಡಿದಾಗ ನೀವು ಇದನ್ನ ಉಪಯೋಗಿಸಿ ಒಂದು 8 ದಿವಸ ಅಥವಾ 10 ದಿವಸ 15 ದಿವಸಕ್ಕೆ ಒಂದ್ಸಲ ಟೆಸ್ಟ್ ಮಾಡಿಸ್ಕೋಬೇಕು. ಎಷ್ಟು ಕಡಿಮೆ ಆಗಿದೆ, ಯಾವ ರೀತಿ ನಮ್ಮ ದೇಹದ ಮೇಲೆ ಪರಿಣಾಮ ಬೀರಿದೆ ಅಂಥೇಳಿ. ಈ ಚಿಕಿತ್ಸೆ ಮಾಡಿಕೊಳ್ಳೋದ್ರ ಜೊತೆಗೆ ಆಹಾರದಲ್ಲಿ ಬದಲಾವಣೆಯನ್ನು ತಂದುಕೊಳ್ಳಿ. ಆಗ ನಿಮಗೆ ಕೊಲೆಸ್ಟ್ರಾಲ್ ಕಂಪ್ಲೀಟಾಗಿ ವಾಸಿ ಆಗುತ್ತೆ. ನಿಮ್ಮ ಅನುಭವಗಳನ್ನು ಹಂಚಿಕೊಳ್ಳಿ ಕಮೆಂಟ್ಸ್ ಮೂಲಕ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.